ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ ಕಾರ್ಯಕ್ರಮ ಹಿರಿಯ ವಕೀಲರಾದಂತಹ ಮಹೇಶ್ ಸರ್ ಇದ್ದಾರೆ. ಸರ್ ನಮಸ್ತೆ. ಗಮನಕ್ಕೆ ಬಂದಿರುತ್ತೆ, ಗೊತ್ತಿರುತ್ತೆ, ನಮ್ಮ ಮೈಸೂರಿನಲ್ಲಿ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು, ನಮಗ್ ಗೊತ್ತಿರುತ್ತೆ ಸಹಜವಾಗಿ ಅಫಿಡವಿಟ್ ಕೊಟ್ಟ ಮೇಲೆ ನಾವು ಆದಾಯ ಪ್ರಮಾಣ ಪತ್ರವನ್ನ ಪಡ್ಕೋಬಹುದು ಸರ್.
ಓಕೆ. ಹ್ಮ್ ಹ್ಮ್
ಆದ್ರೆ ಇಲ್ಲಿ ಹೆಂಗೆ ಆಗಿದೆ ಅಂದ್ರೆ ಫಸ್ಟೇ ಆದಾಯ ಪ್ರಮಾಣ ಪತ್ರ ಬಂದಿದೆ, ಆಮೇಲೆ ಅಫಿಡವಿಟ್ ನ ಸಲ್ಲಿಕೆ ಮಾಡಿದ್ದಾರೆ.
ಹ್ಮ್
ಏನ್ ಹೇಳ್ತೀರಾ ಇಂಥ ಪ್ರಕರಣ ಬಗ್ಗೆ?
ಕಾನೂನು ಪ್ರಕಾರ ತಪ್ಪಾಗುತ್ತೆ ಮೇಡಮ್. ಸೆಕ್ಷನ್ 420 ಪ್ರಕಾರ ಅದು ಅಪರಾಧ, ತಿದ್ದುಪಡಿ ಆಗಿರೋದು, ದಾಖಲೆ ತಿದ್ದುಪಡಿ. ಅದಕ್ಕೆ 7 ವರ್ಷ ಇಂಪ್ರಿಸನ್ಮೆಂಟ್ ಪ್ಲಸ್ ಫೈನ್ imprisonment ಇದೆ. ಆಮೇಲೆ 471 ಪ್ರಕಾರ ಅಪರಾಧ ಆಗುತ್ತೆ, ತಿದ್ದುಪಡಿ ಮಾಡೋದು ದಾಖಲೆನ, ಅನಗತ್ಯವಾಗಿ ಸರ್ಕಾರಿ ದಾಖಲೆ ತಿದ್ದುಪಡಿ ಮಾಡೋದು with a bad intention and motive, ಅದಕ್ಕೂ imprisonment 7 years imprisonment fine. 468 ಪ್ರಕಾರ ಅನಗತ್ಯವಾಗಿ ಮೋಸ ಮಾಡುವ ಉದ್ದೇಶದಿಂದ ಅಥವಾ ಮೋಸ ಮಾಡಿ ಏನಾದ್ರೂ ಇದು ಅನುಕೂಲ ಪಡ್ಕೊಳ್ಳೋದು, ಅದು 468 ಪ್ರಕಾರ ಅಫೆನ್ಸ್ ಆಗುತ್ತೆ, ಅದಕ್ಕೂ ಪನಿಷ್ಮೆಂಟ್ ಇದೆ.
ಓಕೆ ಸರ್, ಈಗ ಮೈಸೂರಿನಲ್ಲಿ ಈ ರೀತಿ ಪ್ರಕರಣಗಳು ಅಂದ್ರೆ ಈಗ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿರೋ ಬಹಳಷ್ಟು ಪ್ರಕರಣಗಳನ್ನ ನಾವು ಕೇಳ್ತಾ ಇರ್ತೀವಿ. ಆದ್ರೆ ಪರ್ಟಿಕ್ಯುಲರ್ ಆಗಿ ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಸ್ಗಳನ್ನ ನೀವು ನೋಡಿರ್ತೀರಾ ಅಂತ?
ಹೌದು, ಅವರು ಯಾವ್ದು ನಿಮ್ಮ ಮೀಡಿಯಾದವರಾಗ್ಲಿ ಪೇಪರ್ ಅವರಾಗ್ಲಿ ಏನ್ ತಂದು ಹಾಕ್ತಾರೆ, ನಿಮ್ ಇದು ಏನ ಬೆಳಕಿಗೆ ತರ್ತಾರೆ, ಅವು ಮಾತ್ರ ಬರ್ತವೆ. ಯಾಕೆಂದ್ರೆ ಇಲ್ಲೆಲ್ಲ ಮಧ್ಯವರ್ತಿಗಳ ಹಾವಳಿ ಮೇಡಮ್ ಜಾಸ್ತಿ ನಡೀತಾ ಇರೋದು.
ಹೌದು.
ಸರ್ಕಾರಿ ಕಚೇರಿಗಳು ನಡೀತಾ ಇರೋದೇ ಮಧ್ಯವರ್ತಿಗಳ ಹಾವಳಿ. ಈಗ ಒಬ್ಬ ಸಾಮಾನ್ಯ ಬಡ ಜನಗಳು ಅಥವಾ ಸಾಮಾನ್ಯ ಜನಗಳು ಹೋದ್ರೆ ಕೆಲಸ ಮಾಡ್ಕೊಡಕ್ಕಿಲ್ಲ ಅವರು, ಅವರಿಗೆಲ್ಲ ಮಧ್ಯವರ್ತಿಗಳ ಮುಖಾಂತರನೇ ಆಗ್ಬೇಕು. ಸೊ ಈಗ ಸಾಮಾನ್ಯ ಜನಗಳು ಏನ್ ಮಾಡ್ತಾರೆ, ಅವರಿಗೆ ಅರ್ಜೆಂಟ್ ಇರ್ತದೆ, ಏನೋ ತಾಪತ್ರಗಳಿರ್ತವೆ, ಅರ್ಜೆಂಟ್ ಕೆಲಸ ಆದ್ರೆ ಸಾಕು, ಒಂದ್ 2,000 3,000 ರೂಪಾಯಿ ಖರ್ಚಾಗ್ಬಿಡ್ಲಿ. ಇಲ್ಲ ಅಂದ್ರೆ ವಾರಗಟ್ಲೆ ಅವರು ಸರ್ಕಾರಿ ಅವ್ರ ಕೆಲಸಗಳನ್ನ ಬಿಟ್ಕೊಂಡು ಸರ್ಕಾರಿ ಕಚೇರಿಗಳಿಗೆ ಅಲಿಯಕ್ ಆಗೋದಿಲ್ಲ.
ಹೌದು.
ಅಲ್ಲಿ ಹೋದ್ರೂ ಸರ್ಕಾರಿ ಕಚೇರಿಯಲ್ಲಿ ನಿಮಗೆ ಬೇಕಾದ ಕನ್ಸರ್ನ್ ಆಫೀಸರ್ಸ್ಗಳು ಸಿಗಲ್ಲ. ಆವಾಗ ಬನ್ನಿ, ಇವಾಗ ಬನ್ನಿ, ಆ ಹೊರಗಡೆ ಹೋಗಿದ್ದಾರೆ, ಅಲ್ಲಿ ಡ್ಯೂಟಿಗೆ ಹೋಗಿದ್ದಾರೆ, ಇಲ್ಲಿ ಡ್ಯೂಟಿಗೆ ಹೋಗಿದ್ದಾರೆ, ಅಲ್ಲಿ ಅಫಿಷಿಯಲ್ ಡ್ಯೂಟಿಗೆ ಹೋಗಿದ್ದಾರೆ, DC ಆಫೀಸ್ಗೆ ಹೋಗಿದ್ದಾರೆ, AC ಆಫೀಸ್ಗೆ ಹೋಗಿದ್ದಾರೆ, ಇದನ್ನೇ ಹೇಳ್ತಾರೆ ಹೊರತು ನಿಮಗೆ ಕೆಲಸ ಮಾಡ್ಕೊಡಲ್ಲ. ಸೊ ಆವಾಗ ಮಧ್ಯವರ್ತಿಗಳಿಗೆ ಹೋದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ಸ್ ಇರ್ತದೆ, ಅವ್ರ ಕಡೆಯಿಂದ ಕೆಲಸ ಆಗುತ್ತೆ. ಸೊ ಆದ್ರಿಂದ ಈ ತರ ವಿಚಾರಗಳು ಬೆಳಕಿಗೆ ಬರೋದು ಭಾರಿ ಕಡಿಮೆ. ಹ್ಮ್ ಹ್ಮ್
ಸರ್, ಇನ್ನೊಂದು, ಈಗ ನೀವು ಹೇಳಿದ್ರಿ ಈಗ ಕೆಲವರಿಗೆ ಸಾರ್ವಜನಿಕರಿಗೆ ದಿನನಿತ್ಯ ಅಲ್ದಾಡ್ಬೇಕು, ಇದೆಲ್ಲ ಕಷ್ಟ ಆಗುತ್ತೆ.
ಹ್ಮ್
ಇದು ಒಂದ್ ಕಡೆ ಆದ್ರೆ ಇವತ್ತಿನ ನಮ್ಮ ಪ್ರಕರಣದ ಬಗ್ಗೆ ನಾನು ನಿಮ್ಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಹ್ಮ್
ಮೈಸೂರಿನ ಓರ್ವ ದಂಪತಿ ಒಂದು ಕಂಪನಿ CEO, ಒಂದು ಕಂಪನಿ ಡೈರೆಕ್ಟರ್ಗಳಿಬ್ರು ಕೂಡ ಅವರು ಆದಾಯ ಪ್ರಮಾಣ ಪತ್ರದಲ್ಲಿ ಅಂದ್ರೆ ಅಫಿಡವಿಟ್ ನಲ್ಲಿ ಸಲ್ಲಿಸಿರುವಂತದ್ದು ನಮ್ಮ ವಾರ್ಷಿಕ ಆದಾಯ 50,000 ರೂಪಾಯಿಗೆ ಮೀರೋದಿಲ್ಲ ಅಂತ.
ಹ್ಮ್ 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 ಹಾ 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 ಹ್ಮ್
ಆದ್ರೆ ಗಂಡನ ತಿಂಗಳ ಆದಾಯ 2.5 ಲಕ್ಷ, ಹೆಂಡತಿಗೆ ತಿಂಗಳ ಆದಾಯ 1.5 ಲಕ್ಷ.
ಸರ್ಕಾರದಿಂದ ಒಂದಷ್ಟು ಸೌಲಭ್ಯಗಳನ್ನ ನಾವು ಪಡ್ಕೋಬೇಕು ಅಂತ ಈ ರೀತಿ ನಕಲಿ ಆದಾಯಗಳನ್ನ ಸೃಷ್ಟಿ ಮಾಡಿ ಪ್ರಮಾಣ ಪತ್ರವನ್ನ ಪಡ್ಕೊಂಡಿರುವಂತದ್ದು ಇಲ್ಲಿನ ಪ್ರಕರಣ ಬೆಳಕಿಗೆ ಬಂದಿದೆ.
ಸುಳ್ಳು ಆದಾಯ ಪತ್ರ
ಪಡ್ಕೊಂಡಿದ್ದಾರೆ. ಅದನ್ನ ತಹಶೀಲ್ದಾರ್ ಮುಖಾಂತರ ಕೂಡ ಪಡ್ಕೊಂಡಿದ್ದಾರೆ ಆಲ್ರೆಡಿ.
ಹ್ಮ್ ಹ್ಮ್
ಈಗಾಗ್ಲೇ ಹೇಳ್ದೆ ನಿಮ್ಗೆ, 2 ದಿನಕ್ಕೆ ಮುಂಚೆನೆ ಆದಾಯ ಪ್ರಮಾಣ ಪತ್ರ ಕೊಟ್ಬಿಟ್ಟಿದ್ದಾರೆ, ಅಫಿಡವಿಟ್ ಸಲ್ಲಿಕೆ ಆಗಿದೆ ಅಂತ.
ಹೌದು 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 ಹೌದು.
ಸೊ ಸರ್ಕಾರಕ್ಕೆ ವಂಚನೆ ಮಾಡಿ ಅವರ ಆದಾಯ ಇರೋದೇ ಬೇರೆ, ಅವ್ರು ತೋರಿಸಿರುವಂತದ್ದೇ ಬೇರೆ.
ಅವ್ರ ಅಫಿಡವಿಟ್ ಕೊಟ್ಟಿರೋದು ಸಹ ಸುಳ್ಳು ಅಫಿಡವಿಟ್ ಆಗತ್ತೆ, ಪ್ರಮಾಣ ಪತ್ರ ಆಗತ್ತೆ, ಅದಕ್ಕೂ ಶಿಕ್ಷೆ ಆಗತ್ತೆ.
ಹೌದು. ಹ್ಮ್
ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿ, ಆಮೇಲೆ ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ AC ಅವ್ರಿಗೂ ಕಂಪ್ಲೇಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಏನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಜೊತೆ ಕ್ರಿಮಿನಲ್ ಕೇಸ್ಗಳು ಆಗುತ್ತೆ ಅವ್ರ ಮೇಲೆ.
ಹ್ಮ್. ಜೊತೆಗೆ ಸರ್ ಅವರು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನನ್ನ ಪತಿ ಕೊರಿಯರ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದಾರೆ, ನಮ್ಗೆ ಬೇರೆ ಆದಾಯದ ಮೂಲಗಳಿಲ್ಲ, ನಮ್ಗೆ ಸರ್ಕಾರದ ಸೌಲಭ್ಯಗಳು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇನ್ನೊಂದು ಕಡೆ ನೋಡಿದ್ರೆ ಅವರು ಒಂದು ಕಂಪನಿ CEO, ಒಂದು ಕಂಪನಿ ಡೈರೆಕ್ಟರ್ಗಳು, ಇದನ್ನ ಪರಿಶೀಲನೆ ಮಾಡೋದೇ ಇಲ್ವಾ ತಾಲೂಕು ಆಫೀಸ್ ಅಧಿಕಾರಿ?
ಹ್ಮ್ ಸರಿ ಇಲ್ಲ. ತಾಲೂಕು ಆಫೀಸಲ್ಲಿ ಆಕ್ಚುಲಿ ಕಾನೂನು ಇರೋದೇನು ಅಂದ್ರೆ, ನೀವು ಆ ಜಾತಿ ಪ್ರಮಾಣ ಪತ್ರ ಅಥವಾ ಆದಾಯ ಪ್ರಮಾಣ ಪತ್ರ ಕೊಟ್ಟಾಗ VA concern VA ಬಂದು ವೆರಿಫಿಕೇಶನ್ ಮಾಡ್ಬೇಕು.
ಹೌದು.
ವೆರಿಫಿಕೇಶನ್ ಮಾಡಿ ರಿಪೋರ್ಟ್ ಕೊಡ್ಬೇಕು.
ಹ್ಮ್ ಹ್ಮ್
ಅದ್ರ ಅದಾದ್ಮೇಲೆ ಇದು ಕೊಡ್ತಾರೆ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಆಗ್ಲಿ ಆದಾಯ ಪ್ರಮಾಣ ಪತ್ರ ಆಗ್ಲಿ.
ಹ್ಮ್
ಆದ್ರೆ ಇಲ್ಲಿ ಎಲ್ಲಾ ಕೇಸ್ಗಳಲ್ಲೂ ಅವ್ರು ಯಾರು ಬರೋದೇ ಇಲ್ಲ.
ಹ್ಮ್
ಈ ಮೇನ್ ಪ್ರಮಾಣ ಪತ್ರ ಈ ಮಧ್ಯವರ್ತಿಗಳು ರೆಡಿ ಮಾಡಿ ಕೊಡ್ತಾರೆ, ಅದ್ರ ಮೇಲೆನೆ ಇಶ್ಯೂ ಮಾಡ್ಬಿಡ್ತಾರೆ. ಅಲ್ಲೇ ಆಫೀಸಲ್ಲೇ ಕೂತ್ಕೊಂಡು ಮಾಡೋದು ಅವರು, ಯಾವುದೇ ಕಾರಣಕ್ಕೂ ಬರಲ್ಲ.
ಹ್ಮ್
ಇಲ್ಲ ಬಡವರು ಪಾಪದವರು ಹೋದ್ರೆ ಬರ್ತೀವಿ ಅಂತ ಅವ್ರು ಆಟ ಆಡಿಸ್ತಾರೆ ತಿಂಗ್ಳುಗಟ್ಲೆ ಅಷ್ಟೇನೆ.
ಹ್ಮ್.
ಹ್ಮ್
ಈಗ ಜೊತೆಗೆ ಸರ್ ಕೊನೆಯದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಹೇಳಿದ್ರಿ ಏನೆಲ್ಲ ಶಿಕ್ಷೆಗಳಾಗುತ್ತೆ ಅಂತ, ಮತ್ತೊಮ್ಮೆ ಏನೆಲ್ಲ ಸೆಕ್ಷನ್ಗಳು ಇವ್ರ ಮೇಲೆ ಬೀಳ್ಬೋದು, ಏನೆಲ್ಲ ಶಿಕ್ಷೆಗಳಾಗ, ಏನೆಲ್ಲ ದಂಡಗಳು ಇವ್ರ ಮೇಲೆ ವಿಧಿಸ್ಬೋದು ಅಂತ.
ಹ್ಮ್ ಹ್ಮ್ ಇವರಿಗೆ 420 ಪ್ರಕಾರ ಚೀಟಿಂಗ್ ಅಂತ ಬರುತ್ತೆ.
ಹ್ಮ್
IPC 420 ಪ್ರಕಾರ ಗರಿಷ್ಠ 7 ವರ್ಷಗಳ ಶಿಕ್ಷೆ ಇದೆ.
ಹ್ಮ್
2,000ದಿಂದ 3,000 ಫೈನ್ ಹಾಕ್ಬೋದು.
ಹ್ಮ್
468 ಪ್ರಕಾರ 7 ವರ್ಷ ಶಿಕ್ಷೆ ಇದೆ, ಅದಕ್ಕೂ ಫೈನ್ ಹಾಕ್ಬೋದು.
ಹ್ಮ್ ಹ್ಮ್
471 ಪ್ರಕಾರ ಶಿಕ್ಷೆ ಆಗುತ್ತೆ.
ಹ್ಮ್.
3 ಸೆಕ್ಷನ್ಗಳು ಅಪ್ಲೈ ಆಗುತ್ತೆ ಇವರಿಗೆ ಈ ಕೇಸ್ಗೆ.
ಓಕೆ, ಇನ್ನು ಕೊನೆಯದಾಗಿ ಸರ್, ಈಗ ಇವರು ಯಾರು ಅರ್ಜಿ ಸಲ್ಲಿಸಿರ್ತಾರೆ ಅಂತವ್ರು, ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳ ಮುಖಾಂತರ ಬಂದಿರುತ್ತೆ, ತಹಶೀಲ್ದಾರ್ ಮುಖಾಂತರ ಬಂದಿರುತ್ತಲ್ವಾ, ಅಂತವ್ರ ವಿರುದ್ಧ ಏನ್ ಕ್ರಮ ಆಗುತ್ತೆ?
ಹ್ಮ್ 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 ಅವರು ಬಾಧ್ಯರಾಗ್ತಾರೆ ಇದಕ್ಕೆ, ಅವ್ರಿಗೂ ಸೇರೇನೆ ಇದಾಗುತ್ತೆ, ಶಿಕ್ಷೆ ಆಗುತ್ತೆ.
ಹ್ಮ್. ಖಂಡಿತ ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಬಂದು ಇಷ್ಟೊತ್ತು ಮಾತನಾಡಿದ್ದಕ್ಕೆ.
ಖಂಡಿತ. ನಮಸ್ಕಾರ.